ನಟ ದರ್ಶನ್ ಒಬ್ಬ ನಟನೆ ಹೊರತು ದೇವರಲ್ಲ. ಅಭಿಮಾನಿಗಳು ಇರಬಹುದು, ಆದರೆ ಸಮಾಜದಲ್ಲಿ ಕಂಟಕವನ್ನು ಉಂಟು ಮಾಡಿದರೆ ಅವನು ಅಭಿಮಾನಿನೂ ಅಲ್ಲ. ಅಭಿಮಾನ ಅಂದರೆ ಎಂಥದಿರಬೇಕು ಅಂದರೆ, ತಾವು ಯಾರನ್ನ ಅಭಿಮಾನದಿಂದ ನೋಡುತ್ತೀರೋ ಅವರು ಸಮಾಜದಲ್ಲಿ ಇನ್ನೊಬ್ಬರಿಗೆ ಪ್ರೇರಣೆಯಾಗಿರಬೇಕು. ಎ ಒನ್ ಎ ಟು ಆರೋಪಿಗಳೆಲ್ಲ ಸಮಾಜಕ್ಕೆ ಒಳ್ಳೆ ಸಂದೇಶ ಸಾರುವವರಲ್ಲ. ದರ್ಶನ್ ಇತಿಹಾಸವನ್ನು ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ ಎಂಥೆಂಥವರು, ಏನೇನು ಅವರ ಪ್ರಕರಣಗಳಿದೆ ಅಂತ. ನಾನು ಖುದ್ದಾಗಿ ಒಬ್ಬ ದರ್ಶನ್ ಅಭಿಮಾನಿನೇ ಹೊರತು ಎಲ್ಲ ವಿಷಯದಲ್ಲಿಯೂ ಅಭಿಮಾನಿ ಅಲ್ಲ. ನನಗೆ ದರ್ಶನ್ ಮೇಲೆ ಪ್ರೀತಿ ಇದೆ, ಗೌರವವಿದೆ, ಅವರ ನಟನೆ ತುಂಬ ಒಳ್ಳೆಯದಾಗಿದೆ. ಆದರೆ ನಟನೆ ಬಿಟ್ಟು ವೈಯಕ್ತಿಕ ಜೀವನವೇ ಬೇರೆ, ನಟನೆನೇ ಬೇರೆ. ತಾವು ವೈಯಕ್ತಿಕ ಜೀವನದಲ್ಲಿ ಕೂಡ ಇತರರಿಗೆ ಮಾದರಿಯಾಗಬೇಕು. ಬರೀ ಸಿನಿಮಾಗಳಲ್ಲಿ ಮಾದರಿಯಾಗಿ ಕರ್ನಾಟಕದಲ್ಲಿ ಸಾಧಿಸಬೇಕಾಗಿರೋದು ಏನೂ ಇಲ್ಲ. ಇತರರಿಗೆ ಹೆಂಗೆ ಮಾದರಿ ಆಗಬೇಕು? ಅನೇಕ ನಾಯಕರು, ನಾಯಕ ನಟರು ಕರ್ನಾಟಕದಲ್ಲಿ ಜನಿಸಿದ್ರು, ಎಂಥೆಂಥವರು, ಅಂಥವರ ಹೆಸರುಗಳು ಹೇಳಿದ್ರೆ ಇವತ್ತು ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಅಂತಹ ನಟರನ್ನು ಕೂಡ ನಾವು ಕರ್ನಾಟಕದಲ್ಲಿ ಕಂಡಿದ್ದೇವೆ. ಆದರೆ ದರ್ಶನ್ ಅವರು ಮಾಡುವಂಥ ನಟನೆಗಳಿಗೆ ನಮ್ಮ ಸಪೋರ್ಟ್ ಇದೆ. ಆದರೆ ಈ ರೀತಿಯ ಕೆಲಸಗಳು ಮಾಡಿದರೆ ನಮಗೆ ಸಪೋರ್ಟ್ ಇಲ್ಲ, ನಮಗೆ ಯಾರ್ದ ಯಾರ ಹೆದರಿಕೆಯೂ ಇಲ್ಲ. ಯಾರ ಬೆದರಿಕೆ ಹಾಕಿದ್ರೆ ನಮಗೇನು ಸಮಸ್ಯೆ ಆಗಲ್ಲ. ಯಾಕಂದರೆ ಎಲ್ಲರಿಗೆ ಹೆದರ್ಕೊಂಡು ಬೆದರ್ಕೊಂಡು ಬರಬೇಕಾದ್ರೆ ನಾವು ಈ ಪತ್ರಿಕೋದ್ಯಮಕ್ಕೆ ಬರ್ತಾ ಇರಲಿಲ್ಲ, ಪತ್ರಿಕೋದ್ಯಮವನ್ನು ಮಾಡ್ತಾ ಇರಲಿಲ್ಲ, ಈ ಒಂದು ಕೆಲಸಕ್ಕೆ ನಾನು ಸೇರ್ತಾ ಇರಲಿಲ್ಲ. ಯಾರೋ ಮಾಡಿರುವಂಥ ಕಮೆಂಟ್ಗಳಿಗೆ ಹೆದರುವಂಥವರು ಕೂಡ ನಾವಲ್ಲ. ಪತ್ರಕರ್ತರ ಶಕ್ತಿ ಏನು ಅನ್ನೋದು ನಾವು ದರ್ಶನ್ಗೆ ಮೊದಲೇ ತೋರಿಸಿದ್ದೀವಿ. ಈ ಸಲ ಪ್ರೂವ್ ಮಾಡುವಂಥ ಅವಶ್ಯಕತೆ ನಮಗಿಲ್ಲ. ಅವ್ರು ತಪ್ಪು ಮಾಡಿದ್ದಾರೆ, ಅದ್ರ ಬಗ್ಗೆ ಸುದ್ದಿ ಹೇಳ್ತೀವಿ. ತಪ್ಪು ಮಾಡಿದ್ದಾರೆ, ಅದ್ರ ಬಗ್ಗೆ ಸುದ್ದಿಯನ್ನು ಬರೆದಿದ್ದೀವಿ. ಅವ್ರು ತಪ್ಪು ಮಾಡಿದ್ದಾರೆ, ಅದ್ರ ಬಗ್ಗೆ ಸುದ್ದಿ ಪ್ರಸಾರ ಆಗ್ತಾ ಇದೆ ಟಿ ವಿ ಚಾನೆಲ್ಗಳಲ್ಲಿ. ಆದರೆ ಅದನ್ನು ಬಿಟ್ಟು ಈ ನ್ಯೂಸ್ ಚಾನೆಲ್ಗಳು ಹೀಗೆ, ಆ ನ್ಯೂಸ್ ಚಾನೆಲ್ಗಳು ಹೀಗೆ, ಆ ರಿಪೋರ್ಟರ್ ಹಾಗೆ, ಆ ಆ್ಯಂಕರ್ ಹೀಗೆ ಅಂತ ಕಮೆಂಟ್ ಮಾಡುವಂಥ ನೈತಿಕತೆ ಯಾರಿಗೂ ಇಲ್ಲ. ನೀವು ತಪ್ಪು ಮಾಡಿದ್ರೂ ಬರಿತೇವೆ, ಬೇರೆಯವ್ರು ತಪ್ಪು ಮಾಡಿದ್ರು ಬರಿತೇವೆ. ಈವನ್ ರಾಜ್ಯದ ಮುಖ್ಯಮಂತ್ರಿ ಇರಲಿ, ಸಚಿವರೇ ಇರಲಿ, ದೇಶದ ಪ್ರಧಾನಮಂತ್ರಿ ಕೂಡ ಇರಲಿ, ಅವ್ರು ತಪ್ಪು ಮಾಡಿದ್ದಾರೆ ಅಂದರೆ ಅವ್ರ ಬಗ್ಗೆ ಅವರ ವಿರುದ್ಧವಾಗಿ ಬರೀತೇವೆ, ಅವರ ವಿರುದ್ಧವಾಗಿ ಮಾತನಾಡ್ತೇವೆ. ಯಾರೇ ಇರಲಿ, ರಾಜ್ಯ ಸಚಿವನೇ ಇರಲಿ, ಕೇಂದ್ರ ಸಚಿವನೇ ಇರಲಿ, ನಟನೇ ಇರಲಿ, ಯಾರೇ ಇರಲಿ, ಈವನ್ ನಾನೇ ಇರಲಿ, ನಾನು ತಪ್ಪು ಮಾಡಿದ್ರು ಕೂಡ ಇನ್ನೊಬ್ಬ ಪತ್ರಕರ್ತ ನನ್ನ ಬಗ್ಗೆ ಬರಿಬಹುದು. ಇದು ಸಂವಿಧಾನ ನಮಗೆ ಕೊಟ್ಟಂತ ಹಕ್ಕು. ಆದರೆ ಅವ್ರ ಬಗ್ಗೆ ತಪ್ಪು ಮಾತನಾಡಬಾರ್ದು, ಅವ್ರ ಬಗ್ಗೆ ತಪ್ಪಾಗಿ ಬರೀಬಾರ್ದು, ಅವ್ರ ಬಗ್ಗೆ ಹೇಳ್ಬೇಕು. ನೀವೆಲ್ಲ ಯಾರು? ನಿಮಗೆ ಅಭಿಮಾನ ಇದ್ರೆ ಚಿತ್ರಗಳಿಗೆ ಮಾತ್ರ. ಆದರೆ ಸಮಾಜವನ್ನ ಕೆಡಿಸುವಂತ, ಸಮಾಜದಲ್ಲಿ ಈ ರೀತಿಯ ಕಂಟಕವನ್ನು ಸೃಷ್ಟಿ ಮಾಡುವಂಥದ್ದು ಅಭಿಮಾನ ಅಲ್ಲ, ಅದು ಗುಲಾಮತನ, ಅದು ಗುಲಾಮ್ಗಿರಿಯ ಒಂದು ಇದು ಪರಮಾವಧಿ ಮೀರಿದಾಗ ಹೇಗಿರುತ್ತೆ ಅನ್ನೋದನ್ನ ಕೆಲವೊಬ್ರು ತೋರಿಸ್ತಾ ಇದ್ದಾರೆ. ಏನು ಅಜಿತ್ ಸರ್ ತುಂಬಾ ಸಿಟ್ಟಿಗೆ ಬಂದರು. ನಾನು ಅಜಿತ್ ಸರ್ ವಿಡಿಯೋ ನೋಡಿದ್ದೆ, ಅಜಿತ್ ಸರ್ ವಿಡಿಯೋ ನೋಡಿದ್ದೆ. ಅಜಿತ್ ಸರ್ ಎಂದೂ ಕೂಡ ಯಾವುದೇ ವಿಷಯದಲ್ಲಿ ತಗ್ಗಿದಂಥ ಮನುಷ್ಯ ಅಲ್ಲ. ದೊಡ್ಡ ದೊಡ್ಡ ಸಚಿವರ ಹಗರಣಗಳಿದ್ದಾಗೆ ಅಜಿತ್ ಹನುಮಕ್ಕನವ್ರು ತಗ್ಗಿದಂಥ ಮನುಷ್ಯ ಅಲ್ಲ. ಇಂಥ ವಿಷಯಗಳಿಗೆ ಎಲ್ಲ ಅವರು ತಗ್ಗಲ್ಲ, ಬಗ್ಗಲ್ಲ. ನಮ್ಮ ಮಾಧ್ಯಮ ಕ್ಷೇತ್ರದಲ್ಲಿ ಎಂದಿಗೂ ಕೂಡ ಅಜಿತ್ ಒಬ್ಬ ಹೀರೋ.
ನಾವು ಅಜಿತ್ ಹನ್ಮಕ್ನವರ ಬೆನ್ನಿಗೆ ಸದಾ ಇರ್ತೀವಿ. ಯಾಕಂದ್ರೆ ಅವ್ರು ಸತ್ಯವನ್ನ ನುಡಿತಾರೆ. ಅಜಿತ್ ಎಂದೂ ಕೂಡ ಸುಳ್ಳನ್ನ ಹೇಳಿಲ್ಲ. ಯಾಕಂದ್ರೆ ಅವರು ಪತ್ರಿಕೋದ್ಯಮವನ್ನ ಹೇಗೆ ನಡೆಸಬೇಕು, ಪತ್ರಿಕೆಯನ್ನ ಹೇಗೆ ನಡೆಸಬೇಕು, ಚಾನಲನ್ನ ಹೇಗೆ ನಡೆಸಬೇಕು, ಅವರು ಯಾರ ವೈಯಕ್ತಿಕ ನಿಂದನೆಯನ್ನು ಕೂಡ ಮಾಡಿಲ್ಲ ಅಜಿತ್ ಸರ್. ಅವ್ರು ವೈಯಕ್ತಿಕ ನಿಂದನೆ ಮಾಡಿದ್ರೆ ಅವ್ರು ಯಾರ ವೈಯಕ್ತಿಕ ನಿಂದನೆಯನ್ನು ಕೂಡ ಅವರು ಮಾಡಿಲ್ಲ, ಮಾಡೋದು ಇಲ್ಲ. ಯಾಕಂದ್ರೆ ಅಜಿತ್ ಅಂತಹ ವ್ಯಕ್ತಿ ಕರ್ನಾಟಕದ ಪತ್ರಿಕೋದ್ಯಮದಲ್ಲಿ ಇನ್ನೊಬ್ಬರನ್ನ ಕಾಣಲಿಕ್ಕೆ ಸಾಧ್ಯವಿಲ್ಲ. ರವಿ ಬೆಳಗೆರೆಯ ನಂತರ ಯಾವುದೇ ಒಂದು ವಿಷಯದ ಬಗ್ಗೆ ಸ್ಪಷ್ಟವಾಗಿ ಮಾತನಾಡೋದಿರಲಿ, ಸ್ಪಷ್ಟ ವಿರೋಧ ಮಾಡೋದಾಗಿರಲಿ, ಸ್ಪಷ್ಟವಾಗಿ ಆ ಒಂದು ಸುದ್ದಿಯನ್ನ ಹುಕ್ಕಿ ತರುವಂತಹ ಶಕ್ತಿ ಈ ಕರ್ನಾಟಕ ಮಾಧ್ಯಮ ಕ್ಷೇತ್ರದಲ್ಲಿ ಯಾರಿಗಾದರೂ ಇದೆ ಅಂದ್ರೆ ಅದು ಅಜಿತ್ ಹನ್ಮಕ್ನವರ ಸರ್ ಅವರಿಗಿದೆ. ಅಂಥವರು ಯಾವುದೇ ಒಂದು ವಿಷಯವನ್ನ ನಿರ್ಗಳವಾಗಿ ಮಾತಾಡ್ತಾರೆ. ದರ್ಶನ್ ವಿಷಯದಲ್ಲೇ ಮಾತ್ರ ಮಾತನಾಡ್ತಿದ್ದಾರೆ ಅನ್ನೋದು ಶುದ್ಧ ಸುಳ್ಳು. ಅವ್ರು ಎಲ್ಲ ಯಾರೇ ತಪ್ಪು ಮಾಡಲಿ ಅವರಿಗೆ ಪ್ರಶ್ನೆ ಮಾಡೇ ಮಾಡ್ತಾರೆ, ಮುಂದೆ ಕೂಡ ಮಾಡ್ತಾರೆ, ಯಾರಿಗೆ ಹೆದರುವ ಪ್ರಶ್ನೆ ಇಲ್ಲ. ಪತ್ರಿಕೋದ್ಯಮ ಅನ್ನೋದು, ಪತ್ರಿಕೋದ್ಯಮದ ಶಕ್ತಿ ಅನ್ನೋದು ಕರ್ನಾಟಕದ ನನ್ನಂಥ ಯುವ ಪತ್ರಕರ್ತರಿಗೆ ತೋರಿಸಿಕೊಟ್ಟಿದ್ದೇ Ajit sir. So Ajit sir ಬೆಂಬಲಕ್ಕೆ ನಾವು ಸದಾ ನಿಲ್ತೀವಿ. ಅಜಿತ್ ಸರ್ ಪತ್ರಿಕೋದ್ಯಮವನ್ನು ನಾವು ಮೆಚ್ಕೊಳ್ತೀವಿ, ಅವರ ಬೆಂಬಲಕ್ಕೆ ನಾವು ಇದ್ದೇ ಇರ್ತೀವಿ.